ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲಳು ಎಪಿಸೋಡ್ 76. ಕಿರಣ, ಅವ್ರನ್ನ ಏನು ಅನ್ಬೇಡ, ಕೆಟ್ಟ ಜನ, ಏನು ಮಾಡೋಕ್ಕೂ ತಯಾರು. ಅಜ್ಜಿ ಇಷ್ಟೊತ್ತು ಇಬ್ಬರ ಜಟಾಪಟಿಯ ಮಾತಿನ ಚಕಮಕಿ ನೋಡಿ ಇವಾಗ ಬಂದು ಹೇಳಿದರು. ಅಜ್ಜಿ, ನಾವು ಅವ್ರಿಗೆ ಏನಾದರೂ ಮಾಡ್ತಾರೆ ಅಂತ ಹೆದರ್ಕೊಂಡಿದ್ರೆ ಅವ್ರು ನಮ್ಮನ್ನು ಮತ್ತಷ್ಟು ಕೆಳಗೆ ತುಳಿತಾರೆ ಅಜ್ಜಿಗೆ ಹೇಳುತ್ತಲೇ ಮಜ್ಜಿಗೆ ಕಡಿತಿದ್ಲು ಕಿರಣ. ನಿಂಗೆ ಗೊತ್ತಿಲ್ಲ ಕಿರಣ, ಸೂರ್ಯನ ಅಮ್ಮ ಲಕ್ಷ್ಮಿ ಈ ಮನೆಗೆ ಲಕ್ಷ್ಮಿ ಹಂಗೆ ಇದ್ದದ್ದು. ಅದು ಯಾಕೋ ಏನೋ ಅವಳಿಗೆ ಮಕ್ಕಳಾಗಲಿಲ್ಲ ಅಂತ ನಾವೇ ನಮ್ಮ ಚಂದ್ರನಿಗೆ ಬೇರೆ ಮದುವೆ ಮಾಡಿದ್ವಿ. ಆದರೆ ಆ ನಂತರ ನಮ್ಮ ಸೂರ್ಯ ಹುಟ್ಟ. ಲಕ್ಷ್ಮಿಯೂ ನಿನ್ನ ಹಾಗೆ ಮನೆ ಹೊಲ ಅಂತ ಎಲ್ಲ ನಿಭಾಯಿಸ್ಕೊಂಡು ಹೋಗೋಳು. ಎಷ್ಟು ಜನ ಕೂಲಿಯವರಿರಲಿ ಒಬ್ಬಳೇ ಅಡುಗೆ ಮಾಡಿ ಹಾಕೋಳು. ಹೆಣ್ಮಕ್ಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋಳು. ಇದನ್ನೆಲ್ಲ ಸಹಿಸದ ಯಾರೋ ಕೆಟ್ಟ ಹುಳುಗಳು ಅವಳನ್ನು ಜೀವಂತ ಇರದಂತೆ ಮಾಡಿದ್ರು. ಲಕ್ಷ್ಮಿ ಒಂದಿನ ಕೆಲ್ಸಕ್ಕಂತ ಹೋದವಳು ವಾಪಸ್ ಬರಲೇ ಇಲ್ಲ. ಊರಿನ ತುಂಬ ಕೆಲವು ಕೆಟ್ಟ ಮನಸ್ಥಿತಿ ಜನ ಇಲ್ಲದ ಪುಕಾರು ಎಬ್ಸಿದ್ರು, ಲಕ್ಷ್ಮಿ ಯಾರಿಂದೋ ಓಡಿ ಹೋಗಿದ್ದಾಳೆ ಅಂತ. ಆದರೆ ಆ ನಂತರ ಅವಳ ದೇಹ ನಮ್ಮ ಹೊಲದಲ್ಲಿನ ಬಾವಿಯಲ್ಲಿ ಸಿಕ್ಕಾಗ ಅದಕ್ಕೊಂದು ಅರ್ಥ ಕಲ್ಪಿಸಿದ್ರು. ಇವಾಗಲೂ ನನಗೆ ನಂಬಿಕೆ ಇಲ್ಲ, ಲಕ್ಷ್ಮಿ ಬಾವಿಗೆ ಬೀಳೋ ಹೆಣ್ಣಲ್ಲ, ಯಾರೋ ಏನೋ ಮಾಡಿದ್ದಾರೆ. ಆ ಗೌರಿ ಅಣ್ಣನನ್ನು ನೀನು ಸೂರ್ಯ ಅವತ್ತು ಕಟ್ಟಿಹಾಕಿ ಮರ್ಯಾದೆ ತೆಗೆದಾಗ ನನಗೆಷ್ಟು ಸಂತೋಷ ಆಗಿತ್ತು ಗೊತ್ತಾ? ಅದರಿಂದೆಯೇ ಅವರೇನಾದರೂ ನಿಮಗೆ ತೊಂದರೆ ಮಾಡಿದ್ರೆ ಅನ್ನೋ ಸಣ್ಣ ಆತಂಕವೂ ಸೇರ್ಕೊಂಡ್ಬಿಡ್ತು. ಆ ಗೌರಿ ಅಣ್ಣನಿಗೆ ಮೊದಲಿಂದಲೂ ಲಕ್ಷ್ಮಿನ ಕಂಡ್ರೆ ಆಗ್ತಾ ಇರಲಿಲ್ಲ. ಇಷ್ಟು ಆಸ್ತಿ ತಂಗಿ ಕೈಲಿ ಸಿಗಬೇಕು ಅಂತ ಅವನಿದೆಲ್ಲ ಮಾಡಿದ್ದು ಅನ್ನೋದು ನನ್ನ ಅನುಮಾನ. ಅದಕ್ಕೆ ಆಗಾಗ ಸಣ್ಣವನಿದ್ದ ಸೂರ್ಯನಿಗೂ ಪ್ರಾಣಕ್ಕೆ ಕುತ್ತು ತರ್ತಾ ಇದ್ರು. ಆಗ ನನ್ನ ಮಗಳು ಲಕ್ಷ್ಮಿ ಅವನನ್ನು ನೋಡ್ಕೋತಿದ್ಲು. ನೀನು ಇಲ್ಲಿಗೆ ಬರೋವರೆಗೂ ಒಂದಿಲ್ಲೊಂದು ತೊಂದರೆ ಅನುಭವಿಸಿದ್ದಾನೆ ಕಿರಣ. ನಿಮಗೂ ಏನಾದರೂ ಮಾಡ್ತಾರೆ ಅನ್ನೋದೇ ನನ್ನ ಭಯ. ಸೂರ್ಯನ ಅದಕ್ಕೆ ನಂಗೆ ರಾತ್ರಿ ಸಮಯ ಹೊಲದ ಕಡೆ ಹೋಗೋವಾಗ ಮನದಲ್ಲಿ ಇಲ್ಲದ ತಳಮಳ ಉಂಟಾಗೋದು. ಅಜ್ಜಿಯ ಬಾಡಿದ ಮುಖದ ಹಿಂದಿನ ನೋವು ಅರಿತಳು ಕಿರಣ. ಅಜ್ಜಿ, ನೀನೇನು ಯೋಚಿಸ್ಬೇಡ, ನಂಗೆ ಈ ವಿಷಯವೆಲ್ಲ ಅಷ್ಟು ಗೊತ್ತಿರಲಿಲ್ಲ. ಇವರು ಈ ಮಟ್ಟಕ್ಕಿಳಿತಾರೆನ್ನುವ ಅಂದಾಜೂ ಸಹ ನನಗಿರಲಿಲ್ಲ. ಗೌರಿ ಅತ್ತಿಗೆ ಇಂತಹ ಒಂದು ಮುಖವಿದೆ, ನಂಬಲೇ ಕಷ್ಟವಪ್ಪ. ಬರೀ ಮಲತಾಯಿಯಾಗಿ ಭೇದ ಭಾವ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ ಅಷ್ಟೇ. ಆದರೆ ಆಸ್ತಿಗಾಗಿ ಇಂತಹ ಆಲೋಚನೆಗೆ ಕೈ ಹಾಕ್ತಾರಾ? ಹೇಳಿದವಳಿಗೆ ಇದ್ದಕ್ಕಿದ್ದಂತೆ ಅಪ್ಪ ಅಮ್ಮನ ನೆನಪಾಗಿತ್ತು. ನಮ್ಮ ದೊಡ್ಡಪ್ಪ ಚಿಕ್ಕಪ್ಪಂದ್ರು ಇವ್ರಿಗಿಂತ ಭಿನ್ನ ವ್ಯಕ್ತಿತ್ವದವರೇನಲ್ಲ. ಬೇಕಿದ್ರೆ ಗಂಡ್ಮಕ್ಳಿಲ್ಲ ಅಂತ ಆಸ್ತಿ ಪತ್ರಕ್ಕೆ ಸಹಿ ಯಾವುದಾದ್ರೂ ರೂಪದಲ್ಲಿ ಯಾವುದಾದ್ರೂ ಯಾಕೆ ಮೊನ್ನೆ ಎಲ್ಲರೂ ಜೊತೆಯಾಗಿ ತೆಗೆದುಕೊಂಡಿರುವ 4 ಎಕರೆ ಜಮೀನಿನ ಪತ್ರಕ್ಕೆ ಸಹಿ ಬೇಕು ಅಂತ ಮಾಡಿಸ್ಕೊಂಡು ಅವ್ರಿಗೇನಾದರೂ ಮಾಡಿಬಿಟ್ರೆ? ಯಾಕೋ ಆ ಆಲೋಚನೆಯೇ ಅವಳನ್ನು ಕಂಗೆಡಿಸಿತ್ತು. ಇಂತಹ ಜನರಂತೂ ನಮ್ಮ ಮಧ್ಯೆ ತುಂಬ ಇದ್ದಾರೆ. ನಾನೇನಾದರೂ ಅತಿಯಾಗಿ ಯೋಚಿಸ್ತಾ ಇದ್ದೀನೋ ಏನೋ. ಆದರೂ ಅಪ್ಪ ಅಮ್ಮನಿಗೆ ಸ್ವಲ್ಪ ಹುಷಾರಾಗಿರೋದಕ್ಕೆ ಹೇಳಬೇಕು. ಹೀಗೆ ಯೋಚಿಸುತ್ತಿದ್ದವಳನ್ನು ಸೂರ್ಯನ ಧ್ವನಿ ಎಚ್ಚರಿಸಿತ್ತು. ಏನು ಗೌಡ್ತಿ, ಇವತ್ತು ಕಾಲೇಜಿಗೆ ಬರೋ ಥರ ಕಾಣ್ತಿಲ್ಲ? ಸ್ನಾನಕ್ಕೆ ಹೋಗುತ್ತಲೇ ಹೇಳಿದ್ದ. ಆಗಾಗ ಅವಳನ್ನು ಅದೇ ಹೆಸರಿಂದ ಕರೀತಿದ್ದ ಸೂರ್ಯ. ಅಡುಗೆ ಮನೆಯ ಸ್ವಲ್ಪ ಪಕ್ಕದಲ್ಲೇ ಸ್ನಾನದ ಗೃಹ ಮಾಡಿಕೊಂಡಿದ್ರು, ಅವ್ರಿಗೆ ಅನುಕೂಲವಾಗುವಂತೆ ಇರುವ ಜಾಗದಲ್ಲೇ. ಹಾ ಸೂರ್ಯ, ಏನಾದರೂ ಹೇಳಿದ್ಯಾ? ಬರೀ ಗೌಡ್ತಿ ಅಂದಿದ್ದು ಮಾತ್ರ ಕೇಳಿಸ್ಕೊಂಡವಳು ತಿರುಗಿಸಿ ಕೇಳಿದ್ಲು. ಏನಿಲ್ಲ, ಸ್ನಾನಕ್ಕೆ ಹೋಗ್ತಿದ್ದೆ, ಬೆನ್ನು ಒರೆಸ್ಬೇಕಿತ್ತು ಅಷ್ಟೆ ಹೇಳುತ್ತಲೇ ಬಾಗಿಲು ಹಾಕಿದ್ದ. ಹೋಗೆ ಅವನಿಗೆ ಬೆನ್ತಿಕ್ ಬಾ, ಹಾಗೆ ಯಾವ ವಿಷಯನೂ ಅವನಿಗೆ ಹೇಳಬೇಡ ಮರಗಿತ್ತಿ, ಸುಮ್ಮನೆ ನೆಮ್ಮದಿ ಹಾಳು. ಅಜ್ಜಿ ಪಿಸಿ ಪಿಸಿ ಹೇಳಿ ಕಳಿಸಿದ್ರೆ ಅವರ ಸಣ್ಣ ಧ್ವನಿಗೆ ನಕ್ಕಿದ್ಲು ಕಿರಣ. ಅತ್ತೆ, ಅವಳಿಗೆ ಅಷ್ಟಿಷ್ಟಿಲ್ಲ ಬಿಡಿ ಸೊಕ್ಕು, ನನಗೆ ಕೆಲಸ ಮಾಡಿದ್ರೆ ಮಾತ್ರ ಕಾಳು ಕಡಿ ಹಾಕ್ಕೊಡೋದು ಅಂತಾಳಲ್ಲ, ಎಷ್ಟಿರ್ಬೇಡ, ಬರಿಗೈಯಲ್ಲಿ ಕಳಿಸಿದ್ಲು ನನ್ನ, ಬುಸುಗುಡುತ್ತಲೇ ಹೇಳಿದ್ಲು ಬಂದು. ಅದೇನಾಯ್ತು ಅಂತ ಸ್ವಲ್ಪ ಸರಿಯಾಗಿ ಹೇಳು ಚಂದನ, ಅಸಹನೆಯಿಂದ ಕೇಳಿದ್ರು ಗೌರಿ. ಇನ್ನೇನಾಗಬೇಕಿತ್ತು, ಆ ಮನೆಗೆ ಹಿರಿ ಸೊಸೆ ನಾನು, ನಾನು ಹೇಳ್ದಂತೆ ಅವಳು ಕೇಳಬೇಕು, ಅಂಥದ್ರಲ್ಲಿ ಅವಳು ಹೇಳ್ದಂತೆ ನಾನು ಕೇಳೋ ಪರಿಸ್ಥಿತಿ ಬಂದಿದೆ ಆ ಮನೆಯಲ್ಲಿ, ಹೇಳಿದವಳೇ ನಡೆದ ಘಟನೆ ವಿವರಿಸಿದ್ಲು. ಚಂದನ, ನಿಂಗೂ ಬುದ್ಧಿ ಇಲ್ಲ ಕಣೆ, ಅವಳು ಹಂಗೆ ಹೇಳಿದ ತಕ್ಷಣ ಯಾಕೆ ಬಂದೆ? ಸದ್ರಾಗಲ್ವೇನೆ ಹಂಗೆ ಬಂದರೆ? ಮೊಸರನ್ನ ಅಷ್ಟು ತಗೊಂಡು ಬರಬೇಕಿತ್ತು. ಗೌರಿಯವರಿಗೆ ಕಿರಣಳ ಈ ನಡೆಯಿಂದ ಬಾಲ ತುಳಿಸಿಕೊಂಡ ಹಾವಿನ ಸ್ಥಿತಿಯಾಗಿತ್ತು. ಅತ್ತೆ, ನಾನು ತಗೊಂಡು ಬರೋದಕ್ಕೆ ಬಿಡಲಿಲ್ಲ, ಇದಕ್ಕೆಲ್ಲ ಮುಕ್ತಿ ಯಾವಾಗ? ಮಾತೆತ್ತಿದ್ರೆ ನನ್ನ ಮನೆ ನನ್ನ ಮನೆ ಅಂತಾಳೆ, ಮುದ್ದೆ ಹೆಸರು ಕುದ್ದಂತೆ ಕುದೀತಿದ್ಲು ಚಂದನ. ಅತ್ತಿಗೆ, ನೀವು ಎಂತಾನೆ ಆ ಮನೆ ಸೊಸೆ ಹಾಗೆ ನಡ್ಕೊಂಡಿದ್ದೀರಾ? ಒಂದಿನನಾದರೂ ಆ ಸ್ಥಾನಕ್ಕೆ ತಕ್ಕಂತೆ ನಡ್ಕೊಂಡಿದ್ದೀರಾ? ಅಣ್ಣ ನೋಡಿದ್ರೆ ಮೊನ್ನೆ ತನ್ನ ಮನೆಯಲ್ಲೇ ಮೂಟೆಗಳನ್ನು ಕದ್ದು ಮಾರ್ದ. ಇಂಥದಕ್ಕೆಲ್ಲ ಇನ್ನೇನು ಹೇಳ್ತಾರೆ ನೀವೇ ಹೇಳಿ. ಇನ್ನೂ ನಿಮಗೆ ಕಿರಣತ್ತಿಗೆ ಆಗಿದ್ದಕ್ಕೆ ಬರೀ ಬಾಯಿ ಮಾತಲ್ಲಿ ಹೇಳಿದ್ದಾರೆ. ಇನ್ನೊಬ್ಬರು ಆಗಿದ್ದಿದ್ರೆ ಇಷ್ಟೊತ್ತಿಗೆ ಪೊಲೀಸ್ ಠಾಣೆಯಲ್ಲಿ ಇರಬೇಕಿತ್ತು ಗೊತ್ತಾ? ಅಮ್ಮ ಅತ್ತಿಗೆಯ ಮಾತು ಕೇಳಿದ್ದ ಜಶ್ವಿನ್ ಅವರ ಮಾತನ್ನ ಧಿಕ್ಕರಿಸ್ತಿದ್ದ. ಬಾಯಿ ಮುಚ್ಚು, ನೀನೆಂತ ಮಗನೋ, ಹೆತ್ತ ತಾಯಿಯನ್ನ ನೋಡದೆ ಅವ್ರ ಹಿಂದೆ ಹೋಗಿದ್ಯಲ್ಲ, ನಿಂಗೇನನ್ಬೇಕು? ನಿನ್ನ ಬುದ್ಧಿ ಗೊತ್ತಾದ್ಮೇಲೂ ಅವ್ರು ನಿನ್ನನ್ನು ನಿನ್ನೊಟ್ಟಿಗೆ ಇಟ್ಕೊಂಡಿದ್ದಾರಂದ್ರೆ ಆ ಸೂರ್ಯ ಎಲ್ಲೋ ತಲೆ ಹಿಡ್ಕನೇ ಇರಬೇಕು. ಅವನು ಸೂ ಎಂದವರ ಕೆನ್ನೆಗೆ ಅಪ್ಪಳಿಸುವ ಕೈ ತಾನಾಗೇ ತಡೆ ಹಿಡಿದಿದ್ದ ಜಶ್ವಿನ್.
ಅಮ್ಮ, ಹೆತ್ತವಳಾಗಿ ಅದರಲ್ಲೂ ಹೆಣ್ಮಕ್ಳನ್ನ ಹೆತ್ತಿರೋಳಾಗಿ ನೀನು ಹೀಗೆಲ್ಲ ಮಾತಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ. ಛೀ, ನಿನ್ನನ್ನು ಅಮ್ಮ ಅಂತ ಹೇಳ್ಕೊಳ್ಳೋಕೆ ಅಸಹ್ಯವಾಗತ್ತೆ. ಇಷ್ಟು ದಿನ ಅಪ್ಪನ ಇನ್ನೊಬ್ಬ ಹೆಂಡತಿ ಮಗ ಅಂತ ಸೂರ್ಯಣ್ಣನನ್ನು ದ್ವೇಷ ಮಾಡ್ತೀಯ ಅಂದ್ಕೊಂಡಿದ್ದೆ. ಇಲ್ಲ, ನಿನ್ನ ಜನ್ಮವೇ ಇಷ್ಟು. ನೀನೊಬ್ಳು ಹೆಣ್ಣು ಕುಲಕ್ಕೆ ಕಳಂಕ. ನಿನ್ನ ಹೆಣ್ಮಕ್ಳಿಗಿಂತ ದುಪ್ಪಟ್ಟು ಪವಿತ್ರ ನನ್ನ ಅತ್ತಿಗೆ, ಗೊತ್ತೇನು? ಅವ್ರು ನನಗೆ ತಾಯಿಯ ಸಮ. ಏನೇಳು, ತಾಯಿಯ ಸಮ, ನಿಂಗಿಂತ ಹೆಚ್ಚು. ನಿಜ ನೀನು ಹೇಳಿದ್ದು. ಅದು ನನಗೆ ಅವ್ರ ಬಗ್ಗೆ ಗೊತ್ತಿಲ್ಲದೆ ಮಾಡಿದ್ದ ತಪ್ಪು. ಅದನ್ನು ನಾನು ಅರಿತು ಮರೆತು ಅವ್ರಿಗೆ ಮಗನಾಗಿದ್ದೀನಿ ಹೊರತು ನೀನು ಹೇಳ್ದ ರೀತಿಯಲ್ಲ. ಇಷ್ಟಕ್ಕೂ ಇದನ್ನೆಲ್ಲ ನಾನು ನಿನ್ನ ಹತ್ರ ಹೇಳ್ತೀನಲ್ಲ, ನನಗೆ ನಾನು ಏನಾದರೂ ತಗೊಂಡು ಹೊಡ್ಕೋಬೇಕು. ಛೀ, ನಿನ್ನ ಮುಖ ನೋಡೋಕ್ಕೂ ನಂಗೆ ಅಸಹ್ಯ ಅನ್ಸತ್ತೆ ಹೇಳಿದವ ಗೇಟು ತೆರೆದು ಬಿರುಗಾಳಿಯಂತೆ ಬಂದ್ಬಿಟ್ಟ. ಸಂಜೆ ಮನೆಗೆ ಬಂದವನೇ ಕಣದಲ್ಲಿ ಹುರುಳಿಕಾಳು ತುಳಸಿ ಮೂಟೆ ಮಾಡ್ತಿದ್ದ ಕಿರಣ ಬಳಿ ಬಂದವ ಕೆಳಗೆ ಕುಸಿದ. ಆಗಲೇ ಕೂಲಿಯವರು ಹೋಗಿದ್ರು. ಮನೆಯಲ್ಲಿ ಉಳಿಯುವ ಇಬ್ಬರು ಕೆಲಸದವರಿದ್ರು ಅಷ್ಟೇ. ಏನ್ ಜಶ್ವಿ, ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರು ಅಜ್ಜಿ, ಹುಷಾರಾಗಿದ್ದೀಯಾ? ಮೂಟೆಗಳಿಗೆ ಹುರುಳಿಕಾಳು ಮೊರದಲ್ಲಿ ಸುರಿಯುತ್ತಲೇ ಕೇಳಿದ್ಲು. ಅವಳು ಆತನ ಮುಖವನ್ನೂ ನೋಡಿರಲಿಲ್ಲ. ಅದ್ಗೆ ನಿಮಗೆ ನನ್ನ ಮೇಲೆ ಇನ್ನೂ ಅನುಮಾನವಿದೇನು? ಅವನ ಗಂಟಲು ತೇವವಾಗಿ ಧ್ವನಿ ಆರ್ದ್ರವಾಗಿದ್ದು ಅರಿವಾಯಿತು. ತಟ್ಟನೆ ಅವನತ್ತ ತಿರುಗಿದ್ಲು. ಕಣ್ಣಲ್ಲಿ ಸಾಂದ್ರಗೊಂಡಿದ್ದ ಕಣ್ಣೀರು ಕಂಡವಳು, ಯಾಕೋ ಹೀಗೆಲ್ಲ ಮಾತಾಡ್ತೀಯಾ, ಏನಾಯ್ತು? ನಾನದನ್ನೆಲ್ಲ ಮರೆತು ವರ್ಷವೇ ಉರುಳಿದೆ ಮಾರಾಯ. ಇವಾಗ ಯಾರು ಏನಂದ್ರು? ಯಾಕೆ ಒಳ್ಳೆ ಅಳ್ಮುಂಜಿ ಹಾಗೆ ಅಳ್ತೀಯ? ಛೀ ಜಶ್ವಿನ್, ಇದು ನಿಂಗೆ ಶೋಭೆ ಅಲ್ಲ ಮಾರಾಯ. ನಂಗೆ ಜಶ್ವಿನ್ ಮಗನ ಸಮಾನ, ಗೊತ್ತಾಯ್ತಾ? ಅವಳಿಗೆ ವಿಷಯದ ಅರಿವಿರಲಿಲ್ಲ. ಮಾಮೂಲಿಯ ಹಾಗೆ ನಡ್ಕೊಂಡ್ಲು. Thank you ಅತ್ಗೆ. ಮುಂದೆ ನಿಮಗೆ ಮಕ್ಕಳಾದಾಗ ನನ್ನನ್ನು ದೂರ ಮಾಡಬಾರ್ದು ಆಯಿತಾ? ನನ್ನ ಫ್ರೆಂಡ್ನ ಅವ್ರ ಅತ್ತಿಗೆ ಮಗ ಮಗ ಅಂತಿದ್ದೋರು ಮಗುವಾದ ತಕ್ಷಣ ಅವನ ಮೇಲೆ ಪ್ರೀತಿಯೇ ಕಡಿಮೆ ಆಯ್ತಂತೆ, ಅದಕ್ಕೆ ಕೇಳಿದ್ದು. ವಿಷಯ ಮರೆಮಾಚಿದ್ದ. ಆಕೆಯ ಮನದಲ್ಲಿ ಏನಿದೆ ಎಂದು ತಿಳಿಬೇಕಿತ್ತಷ್ಟೆ. ಇಷ್ಟಕ್ಕೆಲ್ಲ ಅಳ್ತಾರಾ? ಆಶ್ಚರ್ಯದಲ್ಲಿ ಕೇಳಿದ್ಲು. ಹ್ಞೂ ಎಂದು ತಲೆಯಾಡಿಸಿದವ ಅನುಮಾನ ಬಂದರೂ ತೋರುಗೊಡದೆ ನಕ್ಕಿದ್ಲು. ಯಾರು ಬಂದರೂ ನನ್ನ ದೊಡ್ಡ ಮಗ ಜಶ್ವಿನ್ ಆಯ್ತಾ ಎಂದಾಗಲೇ ಆತನಿಗೆ ಸಮಾಧಾನವಾದದ್ದು. ಆದರೆ ಅಲ್ಲಿಗೆ ಬಂದು ನಿಂತು ನೋಡ್ತಿದ್ದ ಸೂರ್ಯನಿಗೂ ಕಿರಣಾಳಿಗೂ ವಿಷಯ ಬೇರೆಯೇ ಇದೆ ಎನ್ಸಿತ್ತು. ತಿಂಗಳು ತಪ್ಪಿ 6 ದಿನವಾಯ್ತಲ್ಲ, ಯಾಕಿವತ್ತು ನೋವು ಕಾಣ್ತಿದೆ? ನಂಗೆ ಯಾವತ್ತೂ ಇಂತಹ ನೋವು ಕಾಣಿಸ್ತಲೇ ಇರಲಿಲ್ಲ. ಹಾಸಿಗೆಯಲ್ಲಿ ಒರಳಾಡುತ್ತಲೇ ಒಬ್ಬಳೇ ಮನದಲ್ಲಿ ಹೇಳ್ಕೊಳ್ತಿದ್ಲು ಕಿರಣ. ನೋವಿಗೆ ಆಕೆಯ ಮುಖವೆಲ್ಲ ಒಣಗಿದಂತಾಗಿತ್ತು. ಯಾಕೆ ಕಿರಣ, ಏನಾಯಿತು? ಆಕೆಯ ಒರಳಾಟ ಕಂಡು ಕೇಳಿದ್ದ. ಇಷ್ಟು ದಿನದಲ್ಲಿ ಮೊದಲನೇ ಬಾರಿ ಆಕೆ ಈ ರೀತಿಯಲ್ಲಿ ಹಾಸಿಗೆ ಹಿಡಿದ ದೃಶ್ಯ ಕಂಡದ್ದು. ಅವನ ಮಾತಿನಲ್ಲಿದ್ದ ಆತಂಕ ಗುರುತಿಸಿದ್ಲು. ಗೊತ್ತಾಗ್ತಿಲ್ಲ ಸೂರ್ಯ, ಬೆಳಗ್ಗೆಯಿಂದ ಹೊಟ್ಟೆ ನೋವು, ಕೂತ್ಕೊಳ್ಳೋಕ್ಕೂ ಆಗ್ತಿಲ್ಲ. ಹಿಡಿದ ಆಕೆಯ ಮುಖ ನೋಡಿ ಖೇದವೆನಿಸಿತ್ತು ಸೂರ್ಯನಿಗೆ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.